ಭಾರತದ ಖ್ಯಾತ ಕಾದಂಬರಿಕಾರ ಡಾಕ್ಟರ್ ಎಸ್.ಎಲ್. ಭೈರಪ್ಪ ಅವರ ಅಸ್ಥಿ ವಿಸರ್ಜನೆ ಇಂದು ಅವರ ಹುಟ್ಟೂರಾದ ಚನ್ನರಾಯಪಟ್ಟಣ ತಾಲೂಕಿನ ಸಂತೇಶಿವರದಲ್ಲಿ ನೆರವೇರಿತು. ಭೈರಪ್ಪ ಅವರ ಪುತ್ರರಾದ ಉದಯಶಂಕರ್ ಹಾಗೂ ರವಿಶಂಕರ್ ವಿಧಿವಿಧಾನಗಳಂತೆ ಪೂಜೆ ಸಲ್ಲಿಸಿ ನೀರು ತುಂಬಿಸಿರುವ ಸಂತೇಶಿವರ ಕೆರೆಯ ಮಧ್ಯಭಾಗಕ್ಕೆ ತೆಪ್ಪದಲ್ಲಿ ತೆರಳಿ ಅಸ್ಥಿ ವಿಸರ್ಜನೆ ನೆರವೇರಿಸಿದರು. ಗ್ರಾಮದ ಸಂತೇಶಿವರ ಕೆರೆಗೆ ನೀರು ತುಂಬಿಸುವ ಯೋಜನೆಯನ್ನು ಭೈರಪ್ಪ ಅವರೇ ಮುತುವರ್ಜಿ ವಹಿಸಿ ಅನುಷ್ಠಾನಗೊಳಿಸಲು ಕಾರಣವಾಗಿದ್ದರು ಎನ್ನುವುದು ಸ್ಮರಣಾರ್ಹ. ಮಂತ್ರೋಚ್ಚಾರಣೆ ಮತ್ತು ಘೋಷಗಳೊಂದಿಗೆ ಅಸ್ಥಿ ಮೆರವಣಿಗೆ ನಡೆದಿದ್ದು, ನೂರಾರು ಮಂದಿ ಗ್ರಾಮಸ್ಥರು, ಅಭಿಮಾನಿಗಳು, ಸಾಹಿತ್ಯ ಪ್ರೇಮಿಗಳು ಭಾವನಾತ್ಮಕವಾಗಿ ಸಾಕ್ಷಿಯಾದರು.
ಪ್ರಾಚೀನಾವೇತಿ ಹೇಳಿ ಸರ್, ಇಬ್ರು ಹೇಳಿ. ಅಸ್ಮತ್ ಪಿತುಃ ಕಾಶ್ಯಪದ ಗೋತ್ರಸ್ಯ ಭೈರಪ್ಪ ಶರ್ಮಣಃ ಪ್ರೇತಸ್ಯ ಪ್ರೇತ ತೃಪ್ತ್ಯರ್ಥಂ ಪುಣ್ಯಲೋಕ ಅವಾಪ್ತ್ಯರ್ಥಂ ಗಂಗಾಂಭಸಿ ಅಸ್ಥಿ ನಿಕ್ಷೇಪಣಂ ಕರಿಷ್ಯೆ ತದಂಗ ಶುದ್ಧೋದಕ ಸ್ನಾನಮಹಂ ಕರಿಷ್ಯೆ. ಇದು ಬಿಚ್ಚ ಇದನ್ನ ಬಿಡು, ಬಿಚ್ಚ ಮತ್ತೆ.
ಗುರುಗಳೇ, ಸ್ವಲ್ಪ ಹಿಂದಕ್ಕೆ ನೀವು. ಸಾಕು ಸಾಕು.
ಇಲ್ಲ, ಕೇಳಿ ಕೇಳಿ.
ಈ ವೇಳೆ ಶಾಸಕ ಸಿಎನ್ ಬಾಲಕೃಷ್ಣ ಹಾಗೂ ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ ತೆಪ್ಪದಲ್ಲಿ ತೆರಳಿ ಕುಟುಂಬದೊಂದಿಗೆ ಅಂತಿಮ ವಿಧಿಯಲ್ಲಿ ಪಾಲ್ಗೊಂಡರು.